ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲಲ್ಲಿರುವ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ಪೊಲೀಸರು ಸಜ್ಜಾಗಿದ್ದಾರೆ. ಬಹುತೇಕ ಇವತ್ತೇ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸುವ ಸಾಧ್ಯತೆ ಇದೆ. ಈಗಾಗಲೇ ತನಿಖೆ ಪೂರ್ಣಗೊಳಿಸಿ ಚಾರ್ಜ್ ಶೀಟ್ ರೆಡಿ ಮಾಡಲಾಗಿದೆ. ಅಲ್ಲದೆ ಪ್ರತಿ ದಾಖಲೆಯನ್ನ ಎಸ್ಪಿಪಿ ಪ್ರಸನ್ನ ಕುಮಾರ್ ಪರಿಶೀಲನೆ ಮಾಡಿದ್ದು, ಮಧ್ಯಾಹ್ನದ ಬಳಿಕ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವ ಸಾಧ್ಯತೆ ಇದೆ. ಒಟ್ಟು 4,500 ಪುಟಗಳ ಚಾರ್ಜ್ ಶೀಟ್ ರೆಡಿ ಮಾಡಲಾಗಿದೆ.
ರೇಣುಕಾಸ್ವಾಮಿಯ ಕೊಲೆ ಕಳೆದ ಜೂನ್ 9ರಂದು ನಡೆದಿತ್ತು. ಜೂನ್ 10ರಂದು ರೇಣುಕಾಸ್ವಾಮಿಯ ಮೃತದೇಹ ಪತ್ತೆಯಾಗಿತ್ತು. ಅದೇ ದಿನ ಮೂವರು ಅನಾಮಿಕರು ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡು ಠಾಣೆಯಲ್ಲಿ ಶರಣಾಗಿದ್ರು. ಆದರೆ ಅನುಮಾನ ಬಂದ ಪೊಲೀಸರು ಅವರ ವಿಚಾರಣೆ ನಡೆಸಿದಾಗ ಪ್ರಕರಣದಲ್ಲಿ ನಟ ದರ್ಶನ್, ಪವಿತ್ರ ಗೌಡ ಹಾಗೂ ಇತರರು ಭಾಗಿಯಾಗಿರುವುದು ಗೊತ್ತಾಗಿತ್ತು. ಹೀಗೆ ತನಿಖೆಯನ್ನು ಕೈಗೊಂಡ ಕಾಮಾಕ್ಷಿಪಾಳ್ಯ ಪೊಲೀಸರು ಸುಮಾರು 200ಕ್ಕೂ ಅಧಿಕ ಮಂದಿಯ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಸ್ವಾಮಿ ಕಿಡ್ನಾಪ್, ಹಲ್ಲೆ, ಕೊಲೆ, ಶವ ಸಾಗಣೆ, ಶವ ವಿಲೇವಾರಿಯ ಸಾಕ್ಷ್ಯನಾಶ, ಹೀಗೆ ಪ್ರತಿ ಹಂತದ ಸಾಕ್ಷಿಗಳನ್ನ ಸಂಗ್ರಹಿಸಿದ್ದಾರೆ. ಚಿತ್ರದುರ್ಗದಿಂದ ಶೆಡ್ ವರೆಗಿನ ಸಿಸಿಟಿವಿ, ದರ್ಶನ್ ಪವಿತ್ರ ಮನೆಯ ಸಿಸಿಟಿವಿ ದೃಶ್ಯ, ಶೆಡ್ನಲ್ಲಿನ ಸಿಸಿಟಿವಿ ದೃಶ್ಯ, ಮೆಡಿಕಲ್ ರಿಪೋರ್ಟ್, ಎಫ್ಎಸ್ಎಲ್ ರಿಪೋರ್ಟ್ ಸೇರಿ ಎಲ್ಲವನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಇವತ್ತು ಕೋರ್ಟ್ಗೆ ಸಲ್ಲಿಕೆ ಮಾಡಲಿದ್ದಾರೆ. ಬಳ್ಳಾರಿ ಜೈಲಲ್ಲಿರುವ ದರ್ಶನ್ಗೆ ಈಗ ಚಾರ್ಜ್ ಶೀಟ್ನದೇ ದೊಡ್ಡ ಚಿಂತೆಯಾಗಿದೆ. ಈಗಾಗಲೇ ಪವಿತ್ರ ಗೌಡ ಜಾಮೀನು ಅರ್ಜಿ ವಜಾ ಆಗಿರೋದ್ರಿಂದ ನಾನು ಬೇಲಿಗೆ ಹಾಕಿದ್ರೆ ಜಾಮೀನು ಸಿಗುತ್ತೋ ಇಲ್ವೋ ಅನ್ನುವ ಟೆನ್ಷನ್ ನಲ್ಲಿದ್ದಾರೆ ದರ್ಶನ್. ಇನ್ನು ಚಾರ್ಜ್ ಶೀಟ್ಗೆ ಯಾವೆಲ್ಲ ಅಂಶಗಳು ಇರ್ತವೆ ಅನ್ನುವ ಭಯ ಕೂಡ ದರ್ಶನ್ಗೆ ಕಾಡ್ತಿದೆ. ಚಾರ್ಜ್ ಶೀಟ್ ಆಧರಿಸಿ ಜಾಮೀನಿಗೆ ಅರ್ಜಿ ಸಲ್ಲಿಸಲು ದರ್ಶನ್ ಪರ ವಕೀಲರು ಮುಂದಾಗಿದ್ದು, ಇವತ್ತು ಬಳ್ಳಾರಿ ಜೈಲಿಗೆ ದರ್ಶನ್ ವಕೀಲರು ಭೇಟಿ ಕೊಡುವಂತಹ ಸಾಧ್ಯತೆ ಇದೆ. ಜಾಮೀನು ಬಗ್ಗೆ ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೊದಲು ಸರೆಂಡರ್ ಆದ ಮೂವರಿಗೆ ಕೊಂಚ ರಿಲೀಫ್ ಸಿಗುವ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಶವ ಸಾಗಿಸಿದ ನಿಖಿಲ್ ನಾಯ್ಕ್, ಕೇಶವಮೂರ್ತಿ ಹಾಗೂ ಕಾರ್ತಿಕ್ ಅಲಿಯಾಸ್ ಕಪ್ಪೆಗೆ ಪೊಲೀಸರು ರಿಲೀಫ್ ಕೊಡುವಂತಹ ಸಾಧ್ಯತೆ ಇದೆ. ಈ ಮೂವರು ರೇಣುಕಾಸ್ವಾಮಿಯನ್ನ ನಾವೇ ಕೊಲೆ ಮಾಡಿದ್ದಾಗಿ ಕಾಮಾಕ್ಷಿಪಾಳ್ಯ ಠಾಣೆ ಪೊಲೀಸರ ಮುಂದೆ ಸರೆಂಡರ್ ಆಗಿದ್ರು. ಈ ಮೂವರಿಂದಲೇ ಕೊಲೆ ಪ್ರಕರಣ ಬೆಳಕಿಗೆ ಬಂದಿತ್ತು. ಹೀಗಾಗಿ ತಪ್ಪನ್ನು ಒಪ್ಪಿಕೊಂಡು ಸರೆಂಡರ್ ಆದ ಮೂವರಿಗೆ ಕೊಂಚ ಮಟ್ಟದ ರಿಲೀಫ್ ಸಿಗುವಂತಹ ಸಾಧ್ಯತೆ ಇದೆ.
ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಾಮೀನು ಪಡೆಯೋದಕ್ಕೆ ಆರೋಪಿಗಳು ಇನ್ನಿಲ್ಲದ ಸರ್ಕಸ್ ಮಾಡ್ತಿದ್ದಾರೆ. ಪ್ರಕರಣದ ಮೊದಲ ಆರೋಪಿ ಪವಿತ್ರ ಗೌಡ ಜಾಮೀನು ಅರ್ಜಿ ರಿಜೆಕ್ಟ್ ಬೆನ್ನಲ್ಲೇ ನಿನ್ನೆ ವಿನಯ್ ಹಾಗೇನೆ ಕೇಶವಮೂರ್ತಿ ಜಾಮೀನು ಅರ್ಜಿ ಕೂಡ ವಜಾಗೊಂಡಿದೆ. ಜಾಮೀನು ಅರ್ಜಿಯ ವಿಚಾರಣೆ ನಡೆಸಿದ 57ನೇ ಸಿಸಿಎಚ್ ನ್ಯಾಯಾಲಯ ಇಬ್ಬರಿಗೂ ಜಾಮೀನು ನಿರಾಕರಿಸಿ ಅರ್ಜಿಯನ್ನೇ ವಜಾಗೊಳಿಸಿದೆ.
ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಬಳ್ಳಾರಿ ಜೈಲಿನಲ್ಲಿರುವ ದರ್ಶನ್ ಸರ್ಜಿಕಲ್ ಚೇರ್ಗಾಗಿ ಮನವಿಯನ್ನ ಮಾಡಿದ್ರು. ಹೀಗಾಗಿ ಜೈಲಿನ ಡಿಐಜಿ, ಆರ್ಥೋಪೆಡಿಕ್ ವೈದ್ಯರು ಹಾಗೂ ಪರಪ್ಪನ ಅಗ್ರಹಾರದಿಂದ ವರದಿಯನ್ನ ತರಿಸಿಕೊಂಡು ಪರಿಶೀಲನೆ ಮಾಡಿದ್ದು ಸರ್ಜಿಕಲ್ ಚೇರ್ಗೆ ಅಸ್ತು ಅಂತ ಹೇಳಿದ್ರು. ವೈದ್ಯರ ಸಲಹೆ ಮೇರೆಗೆ ಜಿಲ್ಲಾಸ್ಪತ್ರೆಯಿಂದ ಸರ್ಜಿಕಲ್ ಚೇರ್ ತರಿಸಿ ದರ್ಶನ್ಗೆ ನೀಡಲಾಗಿದೆ.
ಸೆಂಟ್ರಲ್ ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೇಸ್ ಸಂಬಂಧ ಆಗ್ನೇಯ ವಿಭಾಗದ ಡಿಸಿಪಿ ಸಾರಾ ಫಾತಿಮಾ ತನಿಖೆ ನಡೆಸುತ್ತಿದ್ದಾರೆ. ದರ್ಶನ್ ವಿಚಾರಣೆ ವೇಳೆ ಹಲವು ಅಂಶಗಳನ್ನು ತಿಳಿಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್, ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ, ನಾಗರಾಜ್ಗೆ ಚೇರ್ ಕೊಟ್ಟಿದ್ದು ನಾಗನ ಶಿಷ್ಯರು ಅನ್ನೋದು ಗೊತ್ತಾಗಿದೆ. ಜೈಲಲ್ಲಿ ವಿಡಿಯೋ ಕಾನ್ಫರೆನ್ಸ್ ಹಾಲಲ್ಲಿ ಹಾಕಿದ್ದ ಚೇರ್ಗಳನ್ನ ತಂದು ಕೊಟ್ಟಿದ್ದು ನಾಗನ ಶಿಷ್ಯರು. ಚೇರ್ ಜೊತೆಗೆ ಸಿಗರೇಟ್ ಕೂಡ ವ್ಯವಸ್ಥೆ ಮಾಡಿದ್ರಂತೆ. ಸಿಗರೇಟ್ ಕೊಟ್ಟ ಆ ವ್ಯಕ್ತಿ ಯಾರು ಅನ್ನೋದು ನನಗೆ ಗೊತ್ತಿಲ್ಲ ಅಂತ ದರ್ಶನ್ ಹೇಳಿದಾರಂತೆ.
ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ ದರ್ಶನ್ ಬಿಡುಗಡೆಗಾಗಿ ಅಭಿಮಾನಿಗಳು ಪೂಜೆ ಪುನಸ್ಕಾರವನ್ನು ಮುಂದುವರೆಸಿದ್ದಾರೆ. ವಿಜಯಪುರದ ಬಬಲೇಶ್ವರ ತಾಲೂಕಿನ ಬಬಲಾದಿ ಮಠಕ್ಕೆ ದರ್ಶನ್ ಫೋಟೋ ಹಿಡಿದು ಅಭಿಮಾನಿ ಬಂದಿದ್ದಾನೆ. ಕಾಲಜ್ಞಾನಕ್ಕೆ ಹೆಸರಾಗಿರುವಂತಹ ಈ ಮಠಕ್ಕೆ ಬಂದ ದರ್ಶನ್ ಅಭಿಮಾನಿ ಸತೀಶ್ ದರ್ಶನ್ ಆದಷ್ಟು ಬೇಗ ರಿಲೀಸ್ ಆಗ್ಲಿ ಅಂತ ಪ್ರಾರ್ಥಿಸಿದ್ರು. ಸತೀಶ್ ಬಸವನ ಬಾಗೇವಾಡಿ ತಾಲೂಕಿನ ಉಕ್ಕಲಿ ಗ್ರಾಮದವನಾಗಿದ್ದಾನೆ.
ಇನ್ನು ಮೂಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಗೌರಿ ಗಣೇಶ ಹಬ್ಬದವರೆಗೆ ರಿಲೀಫ್ ಸಿಕ್ಕಿದೆ. ರಾಜ್ಯಪಾಲರ prosecution ಗೆ ಅನುಮತಿ ಪ್ರಶ್ನಿಸಿ ಸಿಎಂ ಸಲ್ಲಿಸಿದ ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೆಯಿತು. ಸ್ನೇಹಮಯಿ ಕೃಷ್ಣ ಪರ ಹಿರಿಯ ವಕೀಲ ರಾಘವನ್ ವಾದ ಮಂಡಿಸಿದರು. ವಿಚಾರಣೆ ಆಲಿಸಿದ ಕೋರ್ಟ್ ವಿಚಾರಣೆಯನ್ನ ಸೆಪ್ಟೆಂಬರ್ 9ಕ್ಕೆ ಮುಂದೂಡಿತು. ಪ್ರಕರಣದಲ್ಲಿ ಎಜಿ ಶಶಿಕಿರಣ್ ಶೆಟ್ಟಿ ವಾದ ಮಂಡಿಸಬೇಕಾಗಿದೆ. ಸೆಪ್ಟೆಂಬರ್ 9ರಂದು ಎಜಿ ವಾದ ಮಂಡಿಸಲಿದ್ದು, ಆ ಬಳಿಕ ಸೆಪ್ಟೆಂಬರ್ 12ರಂದು ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಪ್ರತಿವಾದವನ್ನ ಮಂಡಿಸಲಿದ್ದಾರೆ.
ಮೋಡ ಸಂಕಷ್ಟದಿಂದ ಪಾರು ಮಾಡುವಂತೆ ಸಿಎಂ ಸಿದ್ದರಾಮಯ್ಯ ಚಾಮುಂಡಿ ದೇವತೆಯ ಮೊರೆ ಹೋಗಿದ್ದಾರೆ. ರಾತ್ರಿಯೇ ಮೈಸೂರಿಗೆ ತೆರಳಿರುವಂತಹ ಸಿಎಂ ಬೆಳಗ್ಗೆ ಚಾಮುಂಡಿ ದೇಗುಲಕ್ಕೆ ಭೇಟಿ ನೀಡಲಿದ್ದಾರೆ. ಚಾಮುಂಡಿ ದರ್ಶನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಲಿದ್ದಾರೆ. ಬಳಿಕ ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳ ಜೊತೆ ಸಿಎಂ ಸಭೆಯನ್ನು ನಡೆಸಲಿದ್ದಾರೆ.
ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿರುವ ಮುಡಾ ಹಗರಣದಲ್ಲಿ ಮೊದಲ ತಲೆದಂಡವಾಗಿದೆ. 3 ದಿನಗಳ ಹಿಂದಷ್ಟೇ ಹಾವೇರಿ ವಿವಿ ಕುಲ ಸಚಿವರಾಗಿ ನೇಮಕವಾಗಿದ್ದ ಜಿ.ಟಿ ದಿನೇಶ್ ಕುಮಾರ್ ಅವರನ್ನ ಗವರ್ನರ್ ಆದೇಶದಂತೆ ಅಮಾನತು ಮಾಡಲಾಗಿದೆ. ಮುಡಾದಲ್ಲಿ ಆರೋಪ ಕೇಳಿ ಬಂದಾಗ ಅಲ್ಲಿಂದ ಎತ್ತಂಗಡಿ ಮಾಡಿದ್ದ ಸರ್ಕಾರ ದಿನೇಶ್ ಕುಮಾರ್ ಅವರನ್ನ ಹಾವೇರಿ ವಿವಿಯ ಕುಲ ಸಚಿವರನ್ನಾಗಿ ನೇಮಿಸಿತ್ತು. ಈ ನೇಮಕವನ್ನ ಬಿಜೆಪಿ ಪ್ರಶ್ನಿಸಿತ್ತು. ಕೂಡಲೇ ಆದೇಶವನ್ನ ವಾಪಸ್ ಪಡಿಬೇಕು ಅಂತ ಆಗ್ರಹಿಸಿತ್ತು. ಎಲ್ಲ ಬೆಳವಣಿಗೆಗಳ ಮಧ್ಯೆ ರಾಜ್ಯಪಾಲರ ಆದೇಶ ಅನುಸಾರ ಹಾವೇರಿ ವಿವಿ ಕುಲಸಚಿವರಾಗಿದ್ದ ದಿನೇಶ್ ಕುಮಾರ್ ಅವರನ್ನ ಅಮಾನತುಗೊಳಿಸಿ ಅಧೀನ ಕಾರ್ಯದರ್ಶಿ ಉಮಾದೇವಿ ಆದೇಶ ಹೊರಡಿಸಿದ್ದಾರೆ.
ಮೆಟ್ರೋದಲ್ಲಿ ಜನರಿಗೆ ಇತ್ತೀಚೆಗೆ ಹೆಚ್ಚಿನ ಸಮಸ್ಯೆ ಉದ್ಭವಿಸಿದ್ದು, ಪ್ರಯಾಣಿಕರ ಸಂಕಷ್ಟ ಆಲಿಸಲು ಬೆಂಗಳೂರಿನ ಇಬ್ಬರು ಸಂಸದರು ಖುದ್ದು ಮೆಟ್ರೋ ಪ್ರಯಾಣವನ್ನು ಮಾಡಿದ್ರು. ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ, ಬೆಂಗಳೂರು ಕೇಂದ್ರ ಸಂಸದ ಪಿಸಿ ಮೋಹನ್ ಕೆಆರ್ಪುರದಿಂದ ಕೆಂಪೇಗೌಡ ಮೆಟ್ರೋ ಸ್ಟೇಷನ್ ವರೆಗೂ ಸಂಚಾರವನ್ನು ಮಾಡಿದ್ರು. ಈ ವೇಳೆ ಪ್ರಯಾಣಿಕರ ಸಮಸ್ಯೆಗಳನ್ನು ಕೂಡ ಆಲಿಸಿದ್ರು.
Year minimum peak hour.
ನಾವಲ್ಲಿ KR ಪುರಮಿಂದ ನಾವು ಬರೋವಾಗ ಬಹಳಷ್ಟು ಜನಗಳನ್ನ, ಪ್ಯಾಸೆಂಜರ್ಗಳನ್ನ ಮಾತಾಡ್ಕೊಂಡು ಬಂದ್ವಿ. ಬಹಳಷ್ಟು ಜನ ಒಂದು ಸಂತೋಷವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ತರಹ ಒಂದು ಮೆಟ್ರೋ ಇರೋದ್ರಿಂದ ನಾವು ಬಹಳ ಜಲ್ದಿ ಕೂಡ ಸೇರ್ತಾ ಇದ್ದೀವಿ ಮನೆಗಳು, ಮತ್ತು ಟ್ರಾವೆಲಿಂಗ್ ಟೈಮ್ ಕೂಡ ಕಡಿಮೆ ಆಗ್ತಾ ಇದೆ. ಜೊತೆಗೆ ಒಂದಷ್ಟು ಕಂಪ್ಲೇಂಟ್ಸ್ನು ಕೂಡ ಪೀಕ್ ಅವರಲ್ಲಿ ನಮಗೆ ಬಹಳ ಟ್ರೈನ್ಸು ಇನ್ನೊಂದು ಸ್ವಲ್ಪ ಫ್ರೀಕ್ವೆನ್ಸಿ ಜಾಸ್ತಿ ಆಗಬೇಕು ಅಂತ ಹೇಳಿ ಅದ್ರ ಬಗ್ಗೆ ಕೂಡ ನಾವು ಮಾತಾಡಿದ್ವಿ.
ಬೆಂಗಳೂರಿನ ಮೆಟ್ರೋ ಪೀಕ್ ಅವರ್ ಟೈಮ್ನಲ್ಲಿ ಇರುವಂಥ ಸಮಸ್ಯೆಗಳ ಬಗ್ಗೆ ಜನರ ಜೊತೆಗೆ ಮಾತನಾಡಿ ಅಧಿಕಾರಿಗಳಿಗೆ ಆ ಎಲ್ಲ ಸಮಸ್ಯೆಗಳನ್ನು, ಅಹವಾಲುಗಳನ್ನು ತಿಳಿಸುವಂಥ ಕೆಲಸ ಇವತ್ತು ಮಾಡಿದ್ವಿ. ಬೆಂಗಳೂರಿನ ಮೆಟ್ರೋ ಇವತ್ತು ದಿನೇ ದಿನೇ ಜನ ಅದನ್ನು ಜಾಸ್ತಿ ಉಪಯೋಗಿಸ್ತಾ ಇದ್ದಾರೆ, ರೈಡರ್ಶಿಪ್ ಜಾಸ್ತಿ ಆಗ್ತಾ ಇದೆ. ಹೆಚ್ಚು ಕಡಿಮೆ 9 ಲಕ್ಷ ಜನ ಪ್ರತಿ ದಿವಸ ಮೆಟ್ರೋ ಇವತ್ತು ಉಪಯೋಗಿಸ್ತಾ ಇದ್ದಾರೆ. Peak hour peak direction traffic ಬಹಳ ಜಾಸ್ತಿ ಆಗೋದ್ರಿಂದ ಜನಕ್ಕೆ ಉಸಿರಾಡಕ್ಕೂ ಕಷ್ಟ ಆಗುತ್ತೆ. ಸ್ಟೇಷನ್ ಒಳಗಡೆ ಇಂಟರ್ಚೇಂಜ್ ಸ್ಟೇಷನ್ಗಳು ವಿಶೇಷವಾಗಿ ಮೆಜೆಸ್ಟಿಕ್ ಅಲ್ಲಿ ಜನಕ್ಕೆ ಬಹಳ ಸಮಸ್ಯೆ ಆಗ್ತಾ ಇದೆ. ಈ ಎಲ್ಲದನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ವಿ.
ಚಿತ್ರದುರ್ಗದ ಸಿರಿಗೆರೆ ತರಳಬಾಳು ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ ಹಾಗೆಯೇ ಭಕ್ತರ ನಡುವೆ ಸಂಘರ್ಷ ಹಾಗೆ ಮುಂದುವರೆದಿದೆ. ಶ್ರೀಗಳ ವಿರುದ್ಧ ಕೋಟ್ಯಾಂತರ ರೂಪಾಯಿ ಆಸ್ತಿ ಕಬಳಿಕೆ ಆರೋಪ ಕೂಡ ಕೇಳಿಬಂದಿದೆ. ಇದೀಗ ಕೆಲ ಭಕ್ತರು ಶ್ರೀಗಳ ವಿರುದ್ಧ ಕರಪತ್ರಗಳನ್ನು ಹಂಚಿದ್ದಾರೆ. ಈ ಬಗ್ಗೆ ಸ್ವತಃ ಶ್ರೀಗಳು ಪ್ರತಿಕ್ರಿಯಿಸುವ ಮೂಲಕ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾವು ಕೆಲ ಆಸ್ತಿಗಳನ್ನ ಖರೀದಿಸಿದ್ದೇವೆ, ನಮ್ಮ ಹೆಸರಿಗೆ, ಮಠದ ಹೆಸರಿಗೆ, ಶಿಷ್ಯರ ಹೆಸರಿಗೆ ಮಾಡಿಸಿದ್ದೇವೆ. ಮಠಕ್ಕೆ ಸಂಬಂಧಿಸಿದ ಎಲ್ಲಾ ಆಸ್ತಿ ಮಠಕ್ಕೆ ಸೇರಿದ್ದು. ಮಠದ ಕಾರ್ಯದರ್ಶಿ ಆಗಿದ್ದ ಸಿದ್ದಯ್ಯ ಹೆಸರಿಗೂ ಆಸ್ತಿ ಮಾಡಿಸಿದ್ವು. ಆಸ್ತಿ ತನಗೇ ಸೇರಿದ್ದು ಅಂತ ಮಾಜಿ ಕಾರ್ಯದರ್ಶಿ ಸಿದ್ದಯ್ಯ ಕೋರ್ಟ್ಗೆ ಹೋಗಿದ್ರು. ಕೋರ್ಟ್ನಲ್ಲಿ ಸಿದ್ದಯ್ಯನ ಅರ್ಜಿ ವಜಾ ಆಯಿತು. ಹಾಗೆಯೇ ದಾವಣಗೆರೆ ರೆಸಾರ್ಟ್ನಲ್ಲಿ ಸಭೆ ಮಾಡಿ ಆರೋಪದ ವಿಚಾರವಾಗಿ ಪ್ರತಿಕ್ರಿಯಿಸಿದ ಶ್ರೀಗಳು, ಬಾಯಿ ಮುಚ್ಕೊಂಡು ತೆಪ್ಪಗಿದ್ದಾಗ್ಲೇ ಈ ವಿಚಾರಕ್ಕೆ ಕೊನೆ. ಸಭೆ ಮಾಡಿದವರು ಗ್ರಾಮಗಳಿಗೆ ಹೋಗ್ತೇವೆ ಅಂತ ಹೇಳಿದ್ರು. ಗ್ರಾಮಗಳಿಗೆ ಹೋದ್ರೆ ಚಕ್ರವ್ಯೂಹದಲ್ಲಿ ಸಿಲುಕ್ತಾರೆ. ವಿವಿಧ ಗ್ರಾಮಗಳ ಜನ ಇವತ್ತು ನಮ್ಮನ್ನ ಬೆಂಬಲಿಸಿ ಪತ್ರ ಕೊಟ್ಟಿದ್ದೀರಿ ಅಂತ ಟಾಂಗ್ ಕೊಟ್ರು. ವಿಮಾನ ಲ್ಯಾಂಡ್ ಆಗುವ ಮುನ್ನ ಯುವಕನೋರ್ವ ಸಿಗರೆಟ್ ಸೇವನೆ ಮಾಡಿದ್ದಾನೆ. ಈ ಸಂಬಂಧ ಇಂಡಿಗೋ ವಿಮಾನ ಸಂಸ್ಥೆ ಸಿಬ್ಬಂದಿ ಬಜ್ಪೆ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಮಂಜೇಶ್ವರ ನಿವಾಸಿ ಮುಷ್ದಿಕ್ ಹುಸೈನ್ ಅನ್ನುವಾತ ಅಬುಧಾಬಿಯಿಂದ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದ. ಆದರೆ ವಿಮಾನ ಲ್ಯಾಂಡ್ ಆಗುವ ಕೆಲವೇ ಸಮಯಕ್ಕೆ ಮುನ್ನ ವಿಮಾನದ ಟಾಯ್ಲೆಟ್ ಅಲ್ಲಿ ಸಿಗರೆಟ್ ಸೇವನೆ ಮಾಡಿದ್ದಾನೆ ಅಂತ ಆರೋಪಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ವಿಮಾನದ ಸುರಕ್ಷತಾ ನಿಯಮಗಳನ್ನ ಉಲ್ಲಂಘಿಸಿದ್ದಾನೆ ಅಂತ ಆರೋಪ ಮಾಡಲಾಗಿದ್ದು, ಪ್ರಕರಣ ದಾಖಲಿಸಿಕೊಂಡಿರುವ ಬಜ್ಪೆ ಪೊಲೀಸರು ಆರೋಪಿಗೆ ಬಲೆ ಬೀಸಿದ್ದಾರೆ.
ಯಾದಗಿರಿ ಜಿಲ್ಲೆಯಾದ್ಯಂತ ಕಳೆದ 3-4 ದಿನಗಳಿಂದ ಸುರಿಯುತ್ತಿರುವಂತಹ ಭಾರೀ ಮಳೆಗೆ ರೈತರು ತತ್ತರಿಸಿ ಹೋಗಿದ್ದಾರೆ. ನಿರಂತರ ಮಳೆಗೆ ರೈತರ ಮೋಟಾರು ಪಂಪ್ ಸೆಟ್ ಕೊಚ್ಚಿ ಹೋಗಿದೆ. ಸುರಪುರ ತಾಲೂಕಿನ ಕೋನಾಳು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಅಲ್ಲದೆ ರೈತರ ಜಮೀನಿಗೂ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ.
ಮುಂಜಾನೆ ಹೇಳಿಲ್ಲ ನಾನು.
ಹೌದ್ರಿ, ಇಲ್ಲ ಸ್ವಲ್ಪ ಹೋಗ್ಯದ, ಮೋಟ್ರ್ ಬಿದ್ದಾವ ನಾಟಿ ಅಂತ.
ಮುಳುಗಡೆಯಾಗಿರುವ ಸೇತುವೆ ಮೇಲೆ ಯುವಕರು ಕಾರು ಚಲಾಯಿಸಿ ವಿಡಿಯೋ ಮಾಡುವ ಮೂಲಕ ಹುಚ್ಚಾಟವನ್ನು ಮೆರೆದಿರುವ ಘಟನೆ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಕಾರದಗ ಗ್ರಾಮದ ಬಳಿ ನಡೆದಿದೆ. ಮಹಾರಾಷ್ಟ್ರದಲ್ಲಿ ಮಳೆ ಹಿನ್ನೆಲೆ ದೂದ್ಗಂಗಾ ನದಿಗೆ ಅಪಾರ ಪ್ರಮಾಣದ ನೀರು ಬಂದಿದೆ. ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಕಾರದಗ ಭೋಜ ಸೇತುವೆ ಮುಳುಗಡೆಯಾಗಿ ವಾಹನ ಸಂಚಾರ ಸಂಪೂರ್ಣ ಸ್ಥಗಿತವಾಗಿದೆ. ಆದರೆ ಯುವಕರು ನೀರಿನಲ್ಲೇ ಸೇತುವೆ ಮೇಲೆ ಕಾರು ಚಲಾಯಿಸಿಕೊಂಡು ಹುಚ್ಚಾಟ ಮೆರೆದಿದ್ದಾರೆ. ಅಲ್ಲದೆ ನೀರಲ್ಲಿ ಚಲಿಸುವಾಗ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಿಗೆ ಹರಿಬಿಟ್ಟಿದ್ದಾರೆ. ಬೀದರ್ ನಗರದಾದ್ಯಂತ ಗುಂಡಿಮಯ ರಸ್ತೆಗಳಿಂದ ಜನ ಬೇಸತ್ತಿದ್ದಾರೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಪೌರಾಡಳಿತ ಸಚಿವ ರಹೀಂ ಖಾನ್ ವಿರುದ್ಧ ಜನ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಬೀದರ್ನಿಂದ ಮಹಾರಾಷ್ಟ್ರದ ಉದ್ಗೀರ್ ಸಂಪರ್ಕಿಸುವ ರಸ್ತೆ ಶಿವನಗರದ ಬಳಿ ಸಂಪೂರ್ಣ ಹದಗೆಟ್ಟಿದ್ದು ಸರಿಪಡಿಸುವಂತೆ ಒತ್ತಾಯಿಸುತ್ತಿದ್ದಾರೆ. ಮುಖ್ಯ ರಸ್ತೆ ಬಳಿ ಚರಂಡಿ ಇಲ್ಲದ ಕಾರಣ ರಸ್ತೆ ಮೇಲೆ ನೀರು ನಿಂತು ಗುಂಡಿಗಳು ನಿರ್ಮಾಣ ಆಗಿದೆ. ವಾಹನಗಳು ಸಂಚರಿಸಬೇಕಾದ್ರೆ ಹರಸಾಹಸ ಪಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ.
ಬೀದರ್ನಲ್ಲಿ ರೋಡು ನಾಲಾ ಎಲ್ಲ ಹದಗಟ್ಟೆವ್ರಿ. ಇಲ್ಲೇ ಪೌರಾಡಳಿತ ಸಚಿವ ಇಲ್ಲಿನವ್ರ ಯಾರ ಸಚಿವರ್ನು ಬಂದು ಅಡಿಡ್ರೆ ಗೊತ್ತಾಗ್ತದೆ. ಬರೀ ಬೆಂಗಳೂರಿನಲ್ಲಿ ಸಚಿವರಾಗೋದು, ಬೆಂಗಳೂರಿನಲ್ಲಿ ಕುಂತರೆ ಆಗೋದಿಲ್ಲ. ಇಲ್ಲಿ ಬಂದು ಜನಗಳದ ಪರಿಸ್ಥಿತಿ ಏನು, ಅವರಿಗೆಲ್ಲ ಏನ್ ಪ್ರಾಬ್ಲಮ್ ಆಗ್ತದೆ, ಅವರಿಗೆಲ್ಲ ಇದು ಮಾಡಿ ನೋಡ್ಕೊಂಡು ಮಾಡಿದ್ರೆ ಚೆನ್ನಾಗಾಗುತ್ತೆ.
ಏನಾಗ್ಯದ ಹಾಲತ್ ಅಂದ್ರೆ ಬೀದರ್ ಹಾದಿಗಳದು ಅಂದ್ರ ಹಾದಿ ಎಲ್ಲದ ತೆಗ್ಗಿಲ್ಲದ ಕೊನಾಗಲ್ಲ ಹೊಂಟದ ಮಂದಿಗೆ ಪೂರಾ ರೋಡ್ ತುಂಬಾ ಡಬ್ರಿ ಅವ, ನೀರಂದ್ರ ನೀರವ, ಮಂದಿ ದಬಾ ದಬ್ ಬೀಳತ್ತಾರ. ಮುಖ್ಯವಾಗಿ ಏನದ ಅಂದ್ರ ಈಗ ನಮ್ದು ನಿರೀಕ್ಷೆ ಏನದ ಅಂದ್ರ ನಮ್ಮದೇ ಊರಿಂದು ಮತ್ತು ನಮ್ಮದೇ ಬೀದರ್ ಉತ್ತರ ಭಾಗದ್ದು ಮಾನ್ಯ ಶಾಸಕರೇನು ಹರ ಅವರೇ ರಾಜ್ಯದ ಪ್ರೌಢಾಡಳಿತ ಮತ್ತು ನಗರಸಭೆ ಸಚಿವರು ಹರ. ಅವ್ರ ಮನ್ಸು ಮಾಡಿದ್ರ ಇದು ಜನರ ತೊಂದರೆಗಳೆಲ್ಲ ಭಾಳ ಜಲ್ದಿ ನಿವಾರಣೆ ಆಗ್ಬೋದು. ಇದು ಖಾಲಿ ಇದು ಅಂತ ಇದು ಹಾದಿ ಅಂತ ಅಲ್ಲ, ಊರು ತುಂಬ ಹಿಂಗೆ ಆಗ್ಯದ, ಜನರದ್ದು ಭಾಳ ಅನಾನುಕೂಲ ಆಗ್ಲತ್ತ. ದಯವಿಟ್ಟು ಸಂಬಂಧಪಟ್ಟವರೆಲ್ಲ.
ಪ್ರಧಾನಿ ನರೇಂದ್ರ ಮೋದಿ ಇಂದಿನಿಂದ ಬ್ರೂನೈ ಹಾಗೂ ಸಿಂಗಾಪುರ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ಇವತ್ತು ಮತ್ತೆ ನಾಳೆ ಬ್ರೂನೈನಲ್ಲಿರುವಂತಹ ಮೋದಿ ನಾಡಿದ್ದು ಸಂಜೆ ಸಿಂಗಾಪುರಕ್ಕೆ ಭೇಟಿ ನೀಡಲಿದ್ದಾರೆ. ಭಾರತ ಮತ್ತು ಬ್ರೂನೈ ನಡುವಿನ ರಾಜತಾಂತ್ರಿಕ ಸಂಬಂಧಗಳು ಆರಂಭವಾಗಿ 40 ವರ್ಷ ಪೂರೈಸುತ್ತಿರುವ ಹೊತ್ತಿನಲ್ಲಿ ಮೋದಿ ಬ್ರೂನೈಗೆ ಭೇಟಿ ನೀಡುತ್ತಿದ್ದಾರೆ. ಬ್ರೂನೈ ಭೇಟಿ ಬಳಿಕ ಸಿಂಗಾಪುರದ ಪ್ರಧಾನಿ ಆಹ್ವಾನದ ಮೇರೆಗೆ ಸಿಂಗಾಪುರಕ್ಕೆ ಭೇಟಿ ನೀಡಲಿದ್ದಾರೆ.
ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಹಿನ್ನೆಲೆ ಆಂಧ್ರಪ್ರದೇಶ ಹಾಗೆಯೇ ತೆಲಂಗಾಣದಲ್ಲಿ 3 ದಿನಗಳಿಂದ ಭರ್ಜರಿ ಮಳೆಯಾಗ್ತಿದೆ. ಮಳೆಗೆ ಸಂಬಂಧಪಟ್ಟ ಅವಘಡಗಳಿಂದ 31 ಜನ ಮೃತಪಟ್ಟಿದ್ದಾರೆ. ಪ್ರವಾಹದಿಂದ ಲಕ್ಷಾಂತರ ಜನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಎರಡೂ ರಾಜ್ಯಗಳ ಹಲವು ಕಡೆ ರಸ್ತೆ ಮತ್ತು ರೈಲು ಸಂಪರ್ಕಗಳು ಕಡಿತವಾಗಿದ್ದು ನೂರಾರು ಎಕರೆ ಕೃಷಿ ಪ್ರದೇಶ ಜಲಾವೃತವಾಗಿದೆ. ಎಸ್ಡಿಆರ್ಎಫ್ನ 20, ಎನ್ಡಿಆರ್ಎಫ್ನ 19 ತಂಡಗಳು ಪರಿಹಾರ ಹಾಗೆಯೇ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿವೆ.
ಉತ್ತರ ಪ್ರದೇಶದ ಬಹ್ರೈಚ್ನಲ್ಲಿ ತೋಳಗಳ ಹಾವಳಿ ಹೆಚ್ಚಾಗಿದೆ. 15 ದಿನದಲ್ಲಿ 8 ಜನರನ್ನ ಕೊಂದಿರುವಂತಹ ತೋಳಗಳ ಸೆರೆಗೆ ಅರಣ್ಯ ಇಲಾಖೆ ವಿನೂತನ ಕ್ರಮಕ್ಕೆ ಮುಂದಾಗಿದೆ. ಮಕ್ಕಳ ಮೂತ್ರದಲ್ಲಿ ಅದ್ದಿದಂತಹ ಬಣ್ಣ ಬಣ್ಣದ ಮಕ್ಕಳ ಗೊಂಬೆಗಳನ್ನ ಇಟ್ಟು ತೋಳಗಳನ್ನ ಹಿಡಿಯಲು ಅರಣ್ಯ ಸಿಬ್ಬಂದಿ ಮುಂದಾಗಿದ್ದಾರೆ. ಈ ಗೊಂಬೆಗಳನ್ನ ನದಿ ದಡದ ಬಳಿ, ತೋಳಗಳ ವಿಶ್ರಾಂತಿ ಸ್ಥಳಗಳು ಹಾಗೂ ಗುಹೆಗಳ ಹತ್ತಿರ ಇರಿಸಲಾಗುತ್ತದೆ. ಮೂತ್ರದ ವಾಸನೆ ಹಿಡಿದು ಬರುವಂತಹ ತೋಳಗಳನ್ನ ಬಂಧಿಸಲು ಹತ್ತಿರದಲ್ಲೇ ಬೋನ್ ಇಡಲಾಗಿದೆ. ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತದ ಪದಕ ಬೇಟೆ ಮುಂದುವರೆದಿದೆ. ನಿನ್ನೆ ಒಂದೇ ದಿನ 2 ಚಿನ್ನ ಸೇರಿದಂತೆ ಒಟ್ಟು 7 ಪದಕಗಳನ್ನು ಗೆದ್ದಿದೆ. ಬ್ಯಾಡ್ಮಿಂಟನ್ನಲ್ಲಿ ಪ್ಯಾರಾ ಶಟ್ಲರ್ಗಳ ಪ್ರಾಬಲ್ಯ ಮುಂದುವರೆದಿದ್ದು 4 ಪದಕಗಳಿಗೆ ಕೊರಳೊಡ್ಡಿದ್ದಾರೆ. ಅಥ್ಲೆಟಿಕ್ಸ್ನಲ್ಲಿ ಚಿನ್ನ ಸೇರಿ 2 ಪದಕ, ಆರ್ಚರಿಯಲ್ಲೂ ಪದಕ ಬಂದಿದೆ. ಬ್ಯಾಡ್ಮಿಂಟನ್ನಲ್ಲಿ ನಿತೇಶ್ ಕುಮಾರ್ ಮತ್ತು ಜಾವೆಲಿನ್ F64 ರ ವಿಭಾಗದಲ್ಲಿ ಸುಮಿತ್ ಬಂಗಾರವನ್ನು ಗೆದ್ದು ಸಾಧನೆಯನ್ನು ಮಾಡಿದ್ರು. ಶಟ್ಲರ್ ಸುಹಾಸ್ ಬೆಳ್ಳಿ ಪದಕ ಗೆದ್ರು. ಬ್ಯಾಡ್ಮಿಂಟನ್ ಸಿಂಗಲ್ಸ್ನಲ್ಲಿ ತುಳಸಿ ಬೆಳ್ಳಿಯನ್ನ ಗೆದ್ರು. ಇನ್ನು ಮನಿಷಾ ಕಂಚು ಬಾರಿಸಿದ್ರು. ಡಿಸ್ಕಸ್ನಲ್ಲಿ ಯೋಗೀಶ್ ಬೆಳ್ಳಿ ಗೆದ್ದಿದ್ದಾರೆ.
ಪಾಕಿಸ್ತಾನಕ್ಕೆ ಎರಡನೇ ಟೆಸ್ಟ್ ಪಂದ್ಯದಲ್ಲೂ ಸೋಲು ಬಹುತೇಕ ಖಚಿತವಾದ ಹಾಗಾಗಿದೆ. ಬಾಂಗ್ಲಾದೇಶ ನಡುವಿನ 2 ಪಂದ್ಯಗಳ ಟೆಸ್ಟ್ ಸರಣಿಯ ಪಂದ್ಯ ನಡೀತಾ ಇದೆ. ಎರಡನೇ ಪಂದ್ಯದಲ್ಲೂ ಕೂಡ ಬಾಂಗ್ಲಾದೇಶ ಪ್ರಬಲ ಹಿಡಿತ ಸಾಧಿಸಿದೆ. ಪಾಕಿಸ್ತಾನ ಎರಡನೇ ಇನ್ನಿಂಗ್ಸ್ನಲ್ಲಿ 172 ರನ್ ಗಳಿಸಿ ಗೆಲುವಿಗೆ 184 ರನ್ನ ಗುರಿ ಕೊಟ್ಟಿದೆ. ಗೆಲುವಿನ ಗುರಿ ಬೆನ್ನಟ್ಟಿರುವ ಬಾಂಗ್ಲಾದೇಶಕ್ಕೆ 143 ರನ್ಗಳ ಅಗತ್ಯವಿದೆ. 10 ವಿಕೆಟ್ಗಳು ಬಾಕಿ ಉಳಿದಿರುವ ಕಾರಣ ಗೆಲುವು ಸುಲಭ ಎನ್ನಲಾಗ್ತಿದೆ.